ಆ್ಯಂಡ್ ಜಗತ್ತಿನ the best medicine ಅಂದರೆ ಖುಷಿಯಾಗಿರೋದು. ಆಹಾರಕ್ಕಿಂತ ದೊಡ್ಡ ಔಷಧಿ ಯಾವುದೂ ಇಲ್ಲ. ಈ ಡಯಾಬಿಟಿಸ್ ಬಂದವ್ರಿಗೆ ಏನೇ ಆಗಲಿ ಅವ್ರು ಒಯ್ದು ಅದನ್ನ ಡಯಾಬಿಟಿಸ್ ಕನೆಕ್ಟ್ ಮಾಡ್ತಾರೆ. ನಾವು ಡಾಕ್ಟರ್ಸ್ ಹೇಳೋದನ್ನೆಲ್ಲ ತುಂಬಾ ಸೀರಿಯಸ್ ಆಗಿ ನಂಬಕ್ ಹೋಗ್ಬೇಡಿ. ನಾವು ನಿಮ್ಗೊಂದು ಆವರೇಜ್ ನಂಬರ್ ಕೊಡ್ತೀವಿ ಅಷ್ಟೇ. ಇದರಿಂದ ಹೊರಗಿದ್ದು ಕೂಡ ಚೆನ್ನಾಗಿದ್ದವ್ರು ತುಂಬಾ ಜನ ಇದ್ದಾರೆ. ಇದ್ರ ಒಳಗಿದ್ದು ನಾವು ಹೇಳಿದ ನಂಬರ್ಸ್ ಒಳಗಿದ್ದು ಕೂಡ ಕಾಂಪ್ಲಿಕೇಶನ್ ಫೇಸ್ ಮಾಡಿದ್ರು ತುಂಬಾ ಜನ ಇದ್ದಾರೆ. ಸೆಕ್ಷುವಲ್ ಹ್ಯಾಬಿಟ್ಸ್ ಅಂದ್ರೆ ತುಂಬಾ ಜನರಿಗೆ ಈ ಡಯಾಬಿಟಿಸ್ ಮತ್ತೆ BP ಅದೆಲ್ಲ ಬಂದಾಗ ಅವರ ಲೈಂಗಿಕ ಜೀವನ ಅಸ್ತವ್ಯಸ್ತ ಆಗುತ್ತೆ. ಟೆನ್ಷನ್ ಅಲ್ಲಿ ಶುಗರ್ ಬರುತ್ತೆ, ಶುಗರ್ ಜಾಸ್ತಿ ಆಗುತ್ತೆ ಅಲ್ಲ, ಯಾಕೆ ಟೆನ್ಷನ್ ಮಾಡ್ಕೊಳ್ತೀವಿ? ಟೆನ್ಷನ್ ಮಾಡ್ಕೊಳ್ಳೋ ಹಿಂದಿನ ಸೈನ್ಸ್ ಏನು?
ಡಾಕ್ಟರ್ ಪ್ರೀತಮ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಮೊದಲೇ ಒಂದು ಕನ್ನಡದ ಪುಸ್ತಕ ಬರೆದಿದ್ರಿ, ಅದು ಇಡೀ ರಾಜ್ಯದಲ್ಲೇ ದೊಡ್ಡ ಒಂದು ಅಲೆಯನ್ನು ಸೃಷ್ಟಿ ಮಾಡ್ತು. ಭಾಳಷ್ಟು ಜನ ವೈದ್ಯರು ನಿಮ್ಮ ವಿರುದ್ಧ ಮಾತಾಡಿದರು ನನ್ನ ಹತ್ರ ಪರ್ಸನಲ್ ಆಗಿ, ಡಾಕ್ಟ್ರಿಗೆ ಬುದ್ಧಿ ಇಲ್ಲ ಪ್ರೀತಮ್ ಅವರಿಗೆ, ದುಡ್ಡು ಮಾಡ್ಕೊಳೋದು ಬಿಟ್ಕೊಂಡು ಇದೆಲ್ಲ ಮಾಡ್ತಿದ್ದಾರೆ ಅಂತ. ಈಗ ಈ ಹೊಸ ಪುಸ್ತಕನ ನೀವು ನನ್ನ ಕೈಗೆ ಕೊಟ್ಟಿದ್ದೀರಿ, ಇಂಗ್ಲೀಷಲ್ಲಿ ಬರೆದಿದ್ದೀರಿ. ಭಾಳ ಜನ ಇಂಗ್ಲೀಷ್ ಪುಸ್ತಕ ಬೇಕು ಅಂತಲೂ ಕೂಡ ಹೇಳ್ತಾ ಇದ್ರು. ಈ ಪುಸ್ತಕದ ಬಗ್ಗೆ ನೀವು ಒಬ್ಬರ ಲೇಖಕರಾಗಿ ವೈದ್ಯರಾಗಿ ಸ್ವಲ್ಪ ಹೇಳಬೇಕಲ್ಲ ಸರ್ ಮಾಹಿತಿಗಾಗಿ.
ಸರಿ, ನಾನು ಫಸ್ಟ್ ಬುಕ್ ಬರೆದಿದ್ದು ಡಯಾಬಿಟೀಸ್ ರಿವರ್ಸಲ್, ಸತ್ಯ ಮತ್ತು ಮಿಥ್ಯ. ಅಂದ್ರೆ ಯಾವುದು ನಿಜ ಯಾವ್ದು ಸುಳ್ಳು. ಈಗ ಈ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಅಲ್ಲಿ ಇದ್ರಲ್ಲಿ ತೋರಿಸ್ತಾರೆ, ಎಲ್ಲ ಶುಗರ್ನ ನಾವು ರಿವರ್ಸ್ ಮಾಡ್ಬಿಡ್ತೀವಿ ಅಂತ ಹೇಳ್ತಾರೆ, ಅದಕ್ಕೆ ತುಂಬಾ ದುಡ್ಡು ಚಾರ್ಜ್ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಅದು ಕೂಡ ಸುಳ್ಳು. ಡಯಾಬಿಟಿಸ್ ರಿವರ್ಸಲ್ಲೇ ಆಗಲ್ಲ ಅಂತ ಕೆಲವರು ಹೇಳ್ತಾರೆ, ಅದು ಕೂಡ ಸುಳ್ಳು. ಓಕೆ, ಸೊ ಅದು ಎರಡರ ನಡುವಿನ ಸತ್ಯ ಮತ್ತು ಅಸತ್ಯ, ಸತ್ಯ ಮತ್ತು ಮಿಥ್ಯ ಏನಿದೆ ಅದ್ರ ಬಗ್ಗೆ ನಾನು ಆ ಬುಕ್ ಅನ್ನ ಬರ್ದಿದ್ದು ಫಸ್ಟ್ ಒನ್. ಈ ಎರಡನೇ ಬುಕ್ ಬರೆಯೋ ಮೇನ್ ಉದ್ದೇಶ ಏನಂದ್ರೆ, ಯಾಕೆ ಕೆಲವರು ಡಯಾಬಿಟಿಸ್ ಇದ್ದು ಕೂಡ ಅಷ್ಟು ಚೆನ್ನಾಗಿ ಬದುಕ್ತಾರೆ, ಯಾಕೆ ಕೆಲವರು ಅಷ್ಟೊಂದು ಅದ್ರಲ್ಲಿ ಒದ್ದಾಡ್ತಾರೆ, ಇದೊಂದು ಪ್ರಶ್ನೆ ಇತ್ತು ನನ್ನಲ್ಲಿ. ಸೊ ನಾನು ಡಯಾಬಿಟಿಸ್ ರಿವರ್ಸಲ್ ಮಾಡಿ ಈಗ ನಿಮ್ ಜೊತೆ ಈ ತರ ಕುತ್ಕೊಂಡು ಮಾತಾಡ್ಬೇಕಾದ್ರೆ ನಿಮ್ದು ಎಷ್ಟು ಚೆನ್ನಾಗಿ ರಿವರ್ಸ್ ಆಗಿದೆ, ಅವ್ರ ಜೊತೆ ನಾನು ತುಂಬಾ ಹೊತ್ತು ಕುತ್ಕೊಂಡು ಮಾತಾಡಿ ಡಿಸ್ಕಸ್ ಮಾಡಿ ಏನ್ ಡಿಫ್ರೆನ್ಸ್ ಆಗಾದ್ರೆ ಡಯಾಬಿಟಿಸ್ ಇದ್ದವರು ಚೆನ್ನಾಗಿ ಮ್ಯಾನೇಜ್ ಮಾಡೋರ್ಗು ಇಲ್ದವ್ರಿಗೂ. ಕೊನೆಗೆ ನಾನು ತಿಳ್ಕೊಂಡಿದ್ದೇನೆಂದ್ರೆ ಅದು ಅವರ ಸ್ವಭಾವಗಳು, ಹ್ಯಾಬಿಟ್ಸ್ ಅಂತ ಏನಂತೀವಲ್ಲ, ಅದು ಫೈನಲಿ ಅಲ್ಲಿಗೆ ಬಂದು ನಿಲ್ಲುತ್ತೆ. ನಾವು ಎಲ್ಲ ಪೇಷಂಟ್ಸು ಅದನ್ನೇ ಹೇಳ್ತೀವಿ, ನಮಗೆ ತಿಳಿದಿರೋ best of medicines, best of ಅಡ್ವೈಸನ್ನೇ ಕೊಟ್ಟಿರ್ತೀವಿ. ಆದ್ರೆ ಯಾಕೆ ಇಲ್ಲಿಂದ ಎದ್ದು ಹೋದ ಮೇಲೆ ಅವ್ರು ಏನ್ ಮಾಡ್ತಾರೆ ಹೊರಗಡೆ, ಅದ್ರಲ್ಲಿ ನಮ್ಗೆ ನಮ್ಮ ಡಾಕ್ಟರ್ಸ್ ನಮ್ದೇನು ಕಂಟ್ರೋಲ್ ಇರಲ್ಲ. ಆ ಒಂದು ಪ್ರಶ್ನೆಯಿಂದ ಶುರುವಾಗಿದ್ದು ಈ ಪುಸ್ತಕ. ಈ ಪುಸ್ತಕದ ಹೆಸರು ಕೂಡ ಫುಡ್ ಸೆಕ್ಸ್ ಅಂಡ್ ಡಯಾಬಿಟಿಸ್. ಇದನ್ನ ಸಜೆಸ್ಟ್ ಮಾಡಿದ್ದು ನಮ್ಮ ಗುರುಗಳಾದ ಎಚ್ ಎ ಶಿವಪ್ರಕಾಶ್, ಮಹಾ ದೊಡ್ಡ ಚಿಂತಕರು, ಲೇಖಕರು, ನಾಟಕ ಬರಹಗಾರವರು. ಅವರು ಇದನ್ನ ಬರೆಯೋ ಉದ್ದೇಶ ಏನಂದ್ರೆ, ಫುಡ್ ಅಂಡ್ ಸೆಕ್ಸ್ ಇದೆಯಲ್ಲ, ಇದು ಯಾವುದೇ ಒಂದು ಜೀವಂತ ಇರುವ ಜೀವ ಇರುವ ಪ್ರಾಣಿ ಅಥವಾ ಪಕ್ಷಿ ಇರ್ಬೋದು, ಅದರ ಬೇಸಿಕ್ ಹ್ಯೂಮನ್ ಇನ್ಸ್ಟಿಂಕ್ಟ್ಸ್ ಅಂತ ಏನ್ ಹೇಳ್ತೀವಿ, ಅದು ನಾವು ಹುಟ್ಟದಾಗಿಂದ ಪ್ರಾಣಿಗಳು ಏನ್ ಮಾಡುತ್ತೆ, ಸಂತಾನೋತ್ಪತ್ತಿ ನಮ್ಮ ಪ್ರಮುಖವಾದ ಕೆಲಸ ಆಕ್ಚುಲಿ. ಆ ಸಂತಾನೋತ್ಪತ್ತಿ ಮಾಡ್ಲಿಕ್ಕಾಗಿ ಈ ಪ್ರಾಣಿಗಳಾಗಲಿ ಪಕ್ಷಿಗಳ, ನಾವು ಕೂಡ ಪ್ರಕೃತಿ ದೃಷ್ಟಿಯಲ್ಲಿ ಪ್ರಾಣಿಗಳೇ, ಅದಕ್ಕಾಗಿ ನಾವು ಗಟ್ಟಿ ಇರ್ಬೇಕು, ಹಾಗಾಗಿ ನಾವು ಆಹಾರವನ್ನು ಸೇವಿಸ್ತೀವಿ. ಇವೆರಡು ಪ್ರೈಮರಿ ಇನ್ಸ್ಟಿಂಕ್ಟ್ಸ್, ಹಾಗಾಗಿ ಹೆಸರನ್ನು ಇಟ್ಟಿರೋದು ಫುಡ್, ಸೆಕ್ಸ್ ಅಂಡ್ ಡಯಾಬಿಟಿಸ್. ಇದೇನಾಗುತ್ತೆ ಅಂತ ಹೇಳಿ ಇದರಲ್ಲಿ ನಾನು ಮೇನ್ಲಿ ಒಂದು ಮೂರ್ನಾಲ್ಕು ಇದನ್ನು ಮಾಡ್ಕೊಂಡಿದ್ದೀನಿ. ಅಂದರೆ ಫಸ್ಟು ಇದೆ law of averages and its fallacies. ನಾವು ಡಾಕ್ಟರ್ಸ್ ಹೇಳೋದನ್ನೆಲ್ಲ ತುಂಬ ಸೀರಿಯಸ್ ಆಗಿ ನಂಬಕ್ಕೆ ಹೋಗ್ಬೇಡಿ. ನಾವು ನಿಮ್ಗೊಂದು ಆವ್ರೇಜ್ ನಂಬರ್ ಕೊಡ್ತೀವಿ ಅಷ್ಟೇ. ಇದರಿಂದ ಹೊರಗಿದ್ದು ಕೂಡ ಚೆನ್ನಾಗಿದ್ದವ್ರು ತುಂಬ ಜನ ಇದ್ದಾರೆ. ಇದ್ರ ಒಳಗಿದ್ದು, ನಾವು ಹೇಳಿದ ನಂಬರ್ಸ್ ಒಳಗಿದ್ದು ಕೂಡ ಕಾಂಪ್ಲಿಕೇಶನ್ ಫೇಸ್ ಮಾಡಿದ್ರು ತುಂಬ ಜನ ಇದ್ದಾರೆ. ಅದಕ್ಕೆ ಹೇಳಿದ್ದು ಇದು ಯಾವುದು ಪರಮ ಸತ್ಯ ಅಲ್ಲ, ನೀವೇನೋ ಹೆದರ್ಕೋಬೇಕಾಗಿಲ್ಲ. ಎಷ್ಟೋ ಮಿರಕಲ್ಸ್ ನಾವು ನಮ್ಮ ಫೀಲ್ಡಲ್ಲೇ ನೋಡ್ತೀವಿ. ನಾವು ಪೇಷಂಟ್ ಬದುಕೋದೇ ಇಲ್ಲ ಅನ್ನೋರು ಎಷ್ಟೋ ಚೆನ್ನಾಗಿ ಇರ್ತಾರೆ. ನಾವು ಏನೂ ಆಗಲ್ಲ ಪೇಷಂಟ್ ಅಂದವರು ಏನೋ ಸಡನ್ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಅದೆಲ್ಲ ಇರುತ್ತೆ. ಇದರಲ್ಲಿ ಮೇನ್ ನಾನು ಕವರ್ ಮಾಡಿರೋದಂದ್ರೆ ನಮ್ಮ ಫುಡ್ ಹ್ಯಾಬಿಟ್ಸು, ಆಮೇಲೆ ಎಕ್ಸರ್ಸೈಸ್ ಹ್ಯಾಬಿಟ್ಸು, ಆಮೇಲೆ ಸ್ಟ್ರೆಸ್, ಅದೊಂದು ಬಹಳ ಇಂಪಾರ್ಟೆಂಟ್. ಟೆನ್ಷನಲ್ಲಿ ಶುಗರ್ ಬರುತ್ತೆ, ಶುಗರ್ ಜಾಸ್ತಿ ಆಗುತ್ತೆ ಅಲ್ಲ, ಯಾಕೆ ಟೆನ್ಷನ್ ಮಾಡ್ಕೊಳ್ತೀವಿ, ಟೆನ್ಷನ್ ಮಾಡ್ಕೊಳ್ಳೋ ಹಿಂದಿನ ಸೈನ್ಸ್ ಏನು, ಅದೊಂದು. ಸೆಕ್ಷುವಲ್ ಹ್ಯಾಬಿಟ್ಸು ಅಂದರೆ ತುಂಬ ಜನರಿಗೆ ಈ ಡಯಾಬಿಟಿಸ್ ಮತ್ತು BP ಅದೆಲ್ಲ ಬಂದಾಗ ಅವರ ಲೈಂಗಿಕ ಜೀವನ ಅಸ್ತವ್ಯಸ್ತ ಆಗುತ್ತೆ. ಸೊ ಅದರಲ್ಲಿ ಏನೇನು ಮಿಸ್ಟೇಕ್ಸ್ ಆಗುತ್ತೆ. ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಈ ಡಯಾಬಿಟಿಸ್ ಬಂದವ್ರಿಗೆ ಏನೇ ಆಗಲಿ ಅವ್ರು ಒಯ್ದು ಅದನ್ನ ಡಯಾಬಿಟಿಸ್ ಕನೆಕ್ಟ್ ಮಾಡ್ತಾರೆ. ಓ, ಶುಗರ್ ಇದೆ ಅದಕ್ಕೆ ಹಿಂಗಾಯ್ತು ಅಂತ. ಸೊ ಹಾಗೆ ಆಗಬೇಕು ಅಂತ ಏನಿಲ್ಲ, ಶುಗರ್ ಇದ್ದು ಕೂಡ ಆಬ್ಸಲ್ಯೂಟ್ಲಿ ನಾರ್ಮಲ್ ಇದು ತುಂಬ ಜನ ಇದ್ದಾರೆ. ಸೊ ಲಾಸ್ಟಿಗೆ ಇದರಲ್ಲಿ ಸ್ಪಿರಿಚುವಲ್ ಹ್ಯಾಬಿಟ್ಸ್ ಅಂತ ಕೂಡ ಬರಿದೆ. ಅಂದ್ರೆ ನಮ್ಮ ಜೀವನದಲ್ಲಿ ಒಂದು ಈ ಅತಿಮಾನುಷ ಶಕ್ತಿ, ಭಕ್ತಿ ಮಾರ್ಗ, ದೇವರು ದಿಂಡ್ರು, ಅದನ್ನ ನೀವು ನಂಬೋದು ನಂಬದೇ ಇರ್ಬೋದು, ಅದು ಬೇರೆ.
ಭಕ್ತಿ ಮಾರ್ಗ,
ನಾವು ಇದರಲ್ಲಿ ದೇವರು ಇದನ್ನು ಅದು ಪ್ರಶ್ನೆ ಇಲ್ಲ. ಪ್ರಕೃತಿನೇ ದೇವರು ಅನ್ಬೋದು, ಈ ಬ್ರಹ್ಮಾಂಡವನ್ನು ನೀವು ದೇವರು ಅಂತ ಕರಿಬೋದು, ಅಥವಾ ಅದನ್ನೇ ಪ್ರಕೃತಿ ಅದನ್ನೇ ಬ್ರಹ್ಮಾಂಡ, whatever you call it. But ಒಂದು ಅಗೋಚರ ಶಕ್ತಿ ಒಂದು ಇದರಲ್ಲಿ ನಾವು ನಡೀತಾ ಇರ್ತೀವಿ. ಅದೆಲ್ಲ ನಮ್ಗೆ ಹೆಂಗೆ ಅಫೆಕ್ಟ್ ಆಗುತ್ತೆ? ಇದು ಕೇವಲ ಡಯಾಬಿಟಿಸ್ ಬಂದ ತಕ್ಷಣ ನಾನು ಏನ್ ತಿಂದೆ, ಎಷ್ಟು ಶುಗರ್ ಇದೆ, ಎಷ್ಟು ಕಿಲೋಮೀಟರ್ ವಾಕ್ ಮಾಡಿದೆ ಅಲ್ಲ. ತುಂಬಾ ಟೆನ್ಷನ್ ಮಾಡ್ಕೊಂಡು ಸುಮ್ಮನೆ ಹೆದರ್ಕೊಂಡು ವಾಕ್ ಮಾಡ್ತಾ ಇದ್ರೆ ಏನು ಯೂಸ್ ಆಗಲ್ಲ ನಿಮಗೆ. ಯಾಕಂದ್ರೆ ಆ ಟೈಮಲ್ಲಿ ಸ್ಟ್ರೆಸ್ ಹಾರ್ಮೋನ್ಸ್ ಜಾಸ್ತಿ ಬಂದ್ಬಿಡುತ್ತೆ. ನೀವು ಯಾವುದೇ ಮಾಡೋದಿದ್ರು ಖುಷಿಯಲ್ಲಿ ಮಾಡಬೇಕು. ಸೊ ಫೈನಲಿ ನನ್ನ 20 ವರ್ಷ ನಾನು ಕಲ್ತಿದ್ದೆ ಅಂದ್ರೆ ಆಹಾರಕ್ಕಿಂತ ದೊಡ್ಡ ಔಷಧಿ ಯಾವುದೂ ಇಲ್ಲ. ಅಂಡ್ ಜಗತ್ತಿನ the best medicine ಅಂದ್ರೆ ಖುಷಿಯಾಗಿರೋದು. ಖುಷಿಯಾಗಿರೋದು the best medicine. ಅದು ಖುಷಿಯಾಗಿರಕ್ಕೆ ಏನ್ ಮಾಡ್ಬೇಕು? ಅದು ಬಹಳ ಹ್ಯಾಪಿ ಹಾರ್ಮೋನ್ಸ್ ಜಾಸ್ತಿ ಆಗ್ಬೇಕು ಅಂದ್ರೆ ನಾನು ಈ ಪುಸ್ತಕದಲ್ಲಿ ನನಗೆ ತಿಳಿದ ಮಟ್ಟಿಗೆ ಬರ್ದಿರೋದೇನೆಂದ್ರೆ, ನಾವೇನು ನಮ್ಮ ಈ ಪ್ರತಿಷ್ಠೆ, ನಮ್ದು ದುಡ್ಡು, ನಂದು ನಂದು ಅಂತ ಹಿಡ್ಕೊಂಡಿರ್ತೀವಲ್ಲ, ಇದನ್ನ ಎಷ್ಟು ಹಿಡ್ಕೊಂಡಿರ್ತೀವೋ ಅಲ್ಲಿವರೆಗೂ ಅದು ನೋವೇ, ಅದು ತಲೆಬಿಸಿನೇ ಅದು.
ಹ್ಯಾಪಿ ಹಾರ್ಮೋನ್ಸ್ ಜಾಸ್ತಿ ಆಗಬೇಕು.
ನೀವು ಯಾವಾಗ ಅದನ್ನು ಬಿಡ್ತಾ ಹೋಗ್ತೀರೋ ನೀವು ಬುದ್ಧತ್ವದ ಹಾದಿಯಲ್ಲಿ ಹೋಗ್ತೀರಾ ಅಂತ ಹೇಳ್ಬೋದು.
ಈ ಪುಸ್ತಕ ಎಲ್ಲಿ ಸಿಗುತ್ತೆ?
ಸರ್, ಇದು ಪ್ರೈಮರಿ ನಾವು ಬೆಂಗಳೂರು ಕನ್ಸಲ್ಟೇಷನ್ ಮಾಡ್ತೇನೆ. ಸೊ ಬೆಂಗಳೂರು ಪೇಷಂಟ್ಸ್ ಅಂತ ಬರ್ದಿದ್ದು, ಕನ್ನಡದಲ್ಲೇ ಸದ್ಯದಲ್ಲೇ ಇದ್ರದ್ದು ಕನ್ನಡ ವರ್ಷನ್ ಬರುತ್ತೆ. ಈಗ ಸದ್ಯಕ್ಕೆ ನನ್ನ ಕ್ಲಿನಿಕಲ್ಲೇ ಇರೋದು. ಆನ್ಲೈನಲ್ಲಿ ಈ ಕಿಂಡಲ್ ಅಲ್ಲಿ ನಾನು ಲಾಂಚ್ ಮಾಡಿದ್ದೀನಿ. ಕಿಂಡಲ್
ಓ, ಅಲ್ಲೇ ರೀಡ್ ಮಾಡ್ಬೋದು ಅವರು.
ಅಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು.
ಸರಿ, ಓಕೆ ಸರ್, ನಮಸ್ಕಾರ.
Thank you sir.